ಅದು ಚನ್ನಪಟ್ಟಣದ ಕಂಸಾಗರದ ಮತ್ತೊಂದು ನರ್ಸರಿ. ಸೊ ಒಂದು ನರ್ಸರಿ ಇರ್ತಕ್ಕಂಥ ಒಂದು ಗಿಡಗಳ ಬಗ್ಗೆ ನಾನು ನಿಮಗೆ ಈಗ ಸದ್ಯಕ್ಕೆ ಪರಿಚಯ ಮಾಡ್ಕೊಡ್ತೀನಿ. ಸೊ ಇಲ್ಲೂ ಕೂಡ ಭರ್ಜರಿಯಾಗಿ ವ್ಯಾಪಾರ ನಡೀತಾ ಇದೆ. ಸೊ ಒಂದು ಇನ್ಫಾರ್ಮೇಶನ್ ನಾನು ಈಗ ಕೊಡಿಸ್ತೀನಿ.
ನಮಸ್ಕಾರ.
ತಮ್ಮ ಹೆಸರು?
ಮಹೇಂದ್ರ ಅಂತ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾವಿಲ್ಲೇ ಕನಕಪುರ ಕಂಸಾಗರದವ್ರು ನಾವು.
ಕನಕಪುರ ಕಂಸಾಗರ.
ಹೌದು.
ಅಂದ್ರೆ ಇದೆ ಸೇಮ್ ತಾಲೂಕು?
ಹೌದು, ಸೇಮ್ ತಾಲೂಕಲ್ಲಿ ಇದೆ.
ಸರ್, ಈ ಒಂದು ಮೇಳಕ್ಕೆ ನೀವು ಬಂದಿದ್ದೀರಾ. ಸೊ ಈ ಒಂದು ನರ್ಸರಿನಲ್ಲಿ ಏನೇನು ಗಿಡಗಳು ಸಿಗುತ್ತೆ?
ಸರ್, 500ಕ್ಕಿಂತ ಹೆಚ್ಚು ವೆರೈಟಿ ಎಕ್ಸಾಟಿಕ್ ಫ್ರೂಟ್ಸ್ಗಳಿದೆ ಸರ್.
ಫ್ರೂಟ್ಸ್?
ಹೌದು.
ಮತ್ತೆ ಫ್ಲವರ್ಸ್ ಎಲ್ಲ ನೋಡ್ತಾ ಇದ್ದೆ, ಸುಮಾರು ಜನ ಎಲ್ಲ ಬಂದು ತಗೊಳ್ತಾ ಇದ್ರು.
ಹೌದು ಸರ್.
ಸೊ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀರಾ ನಿಮ್ಮ ಒಂದು ನರ್ಸರಿ ಬಗ್ಗೆ?
ಸರ್, ನಮ್ದು ಬಂದು ಕಬ್ಬಾಳ ಹತ್ರ ಕಂಸಾಗರದಲ್ಲಿ ಇರೋದು ನಮ್ದು.
ಓಕೆ.
ಸೊ ನಮ್ಮಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಫ್ರೂಟಿಂಗು, ಗ್ರಾಫ್ಟಿಂಗ್, ಫ್ಲವರಿಂಗ್ ಆಗಿರೋ ಅಂತ ಇದ್ರಲ್ಲಿ ನಾವೇ ಓನ್ ಗ್ರಾಫ್ಟ್ ಮಾಡಿ ಇಲ್ಲಿ ಸೇಲ್ ಮಾಡ್ತಾ ಇದೀವಿ ಸರ್.
ಹಾ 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 ಸೊ ಯೂಶಲಿ ಬಂದ್ಬಿಟ್ಟು ನಿಮಗೆ ಫಾಸ್ಟ್ ಮೂವಿಂಗ್ ಅಂತಂದ್ರೆ ಫ್ಲವರ್ಸಾ ಇಲ್ಲ ಫ್ರೂಟ್ಸ್?
ಫ್ಲವರ್ಸ್.
ಫ್ಲವರ್ಸ್.
ಹಾಂ, ಫ್ಲವರ್ಸ್.
ಸೊ ಇದು ಬಂದ್ಬಿಟ್ಟು ಜಾಸ್ತಿ ಈಗ
ಜಾಸ್ತಿ ಮೂವ್ ಆಗ್ತಾ ಇರೋದು ಬಂದು ಫ್ಲವರ್ಸ್ ಮೂವ್ ಆಗ್ತಾ ಇದೆ ಸರ್.
ಓಕೆ, ಅದು ಬಿಟ್ರೆ ಬೇರೆ ಎಕ್ಸಾಟಿಕ್ ಫ್ರೂಟ್ಸ್ ಅದರಲ್ಲಿ ಯಾವ್ಯಾವ್ದು ಇದೆ ಸರ್?
ಎಕ್ಸಾಟಿಕ್ ಫ್ರೂಟ್ಸ್ ಅಲ್ಲಿ ಆಪಲ್ ವೆರೈಟಿಗಳೆಲ್ಲ, ಆಪಲ್ ವೆರೈಟಿಗಳು ತುಂಬಾ ಆರ್ಡರ್ಗಳಿದೆ.
ಹಾಂ, ಓಕೆ.
ನೀವು ನೋಡ್ಬೋದು, ಆಪಲ್ ವೆರೈಟಿ ಕೂಡ ಇಲ್ಲಿ ಫ್ರೂಟಿಂಗ್ ಆಗದಿರೋಂಥವು ತುಂಬಾ ವೆರೈಟಿ.
ಇದು ಆಪಲ್.
ಹೌದು.
ಮತ್ತೆ ಇಲ್ಲಿ ನನಗೆ ಜಾಕ್ ಫ್ರೂಟ್ ಕಾಣಿಸ್ತಿದೆ, ಅದು ಕೂಡ ಆಪಲ್ ಅಲ್ಲ?
ಹೌದು, ಜಾಕ್ ಫ್ರೂಟ್ಗಳಿದೆ, ಸಿಹಿ ಆಮಟೆ ಇದೆ, ಮತ್ತೆ ವಿಯೆಟ್ನಾಂ ಮಾಲ್ಟ ಇದೆ, ಸ್ಟ್ರಾಬೆರಿ.
ಓಕೆ ಓಕೆ. ಇದು ಬಂದ್ಬಿಟ್ಟು ಸ್ಟ್ರಾಬೆರಿ ಅಲ್ಲ ಇದು? ಸ್ಟ್ರಾಬೆರಿ. ಓಕೆ, ಸ್ಟ್ರಾಬೆರಿ ಕೂಡ ಬಿಡ್ತಾ ಇದೆ.
ಹಾಂ, ಸ್ಟ್ರಾಬೆರಿ ಇದೆ, ಸೂರ್ಯನಾಮ್ ಚೆರಿ ಇದೆ, ಫ್ರೂಟಿಂಗ್ ಆಗಿರೋಂಥದ್ದು.
ಸೊ ಓಕೆ, ಸೊ ಇದು ಯಾವ Fruit sir ಇದು?
ಇದು Surinam cherry. Surinam cherry sir, immunity booster ಅಂತ ಇದು.
ಇಮ್ಯುನಿಟಿ ಬೂಸ್ಟರಾ?
ಹೌದು.
ಓಕೆ ಓಕೆ, ಇದು ಅಮೃತ್ ನೋನಿ.
ಅಮೃತ್ ನೋನಿ. ಹೌದು.
ಓಕೆ, ನೋನಿ ಕೂಡ ಫ್ರೂಟ್ ಕೂಡ ಬಂದಿದೆ.
ಹಾಂ,
ಸೊ ಇದೆಲ್ಲ ನಿಮ್ದೇನಾ?
ಹೌದು ಸರ್.
Okay ಓಕೆ okay okay
ರೊಲೇನಿಯಾ ಇದೆ, ರುರುತಿ ಇದೆ, ಮಿಲ್ಕ್ fruit ಇದೆ, black sapota, white sapota, green sapota.
okay okay. ಈಗ ನಾನು ಈಗ ನೋಡ್ತಾ ಇದ್ದೆ.
So
ಸೊ ಇವನ್ ನಿಮ್ಮಲ್ಲಿ ಮೆಡಿಸಿನಲ್ ಪ್ಲಾಂಟ್ಸ್ ಕೂಡ ಇದೆಯಾ?
ಮೆಡಿಸಿನ್ ಪ್ಲಾಂಟ್ಸ್ ಇದೆ ಸರ್. ಸ್ಟೀವಿಯಾ ಇದೆ,
ಓಕೆ, ರೋಸ್ಮೆರಿ ಎಲ್ಲ ಇದು?
ರೋಸ್ಮರಿ ಇದೆ, ಮೆಂಟ್ ಇದೆ,
ಓಕೆ ಓಕೆ. ಸೊ ಎಲ್ಲ ಥರ ಅಂದರೆ ಈಗ ನಿಮ್ಮಲ್ಲಿ ಬಂದರೆ ಓಕೆ, ಸೊ ಎಲ್ಲ ರೀತಿಯ ಗಿಡಗಳು ನಿಮ್ಮಲ್ಲಿ ಸಿಗುತ್ತೆ ಹಾಗಾದ್ರೆ.
ಟಿಂಚರ್ಗಳು. ಹೌದು ಸರ್, ಸಿಗುತ್ತೆ
ಸೊ ಈಗ ರೈತರಿಗೆ ಏನಾದರೂ ಡಿಸ್ಕೌಂಟ್ಸು ಆ ಥರ ಏನಿದೆಯಾ?
ಸರ್. ನಾವು ನರ್ಸರಿ ಏನು ಪ್ರೈಸ್ ನಾವು ಮಾರ್ತಾ ಇದೀವಿ ಅದೇ ರೈತರಿಗೆ ನೇರವಾಗಿ ಕೊಡ್ತೀವಿ ಸರ್.
ನೇರವಾಗಿ ಕೊಡ್ತೀರಾ?
ಹೌದು ಸರ್.
ಸೊ ಇದು ಬಂದ್ಬಿಟ್ಟು ಡಿಫ್ರೆಂಟ್ ವೆರೈಟಿ ಆಫ್ ಇದು ಅಂದರೆ ಸೀಬೆ ಅಲ್ವಾ?
ಹೌದು ಸರ್. ಹೌದು.
ಕರೆಕ್ಟ್ ಅಲ್ಲ?
ಹೌದು ಸರ್, ಇದು ಬೀಟ್ರೂಟ್ ಗುವಾ ಅಂತ.
ಅದು ತೈವಾನ ಏನು ಸರ್ ಅದು? ಬೀಟ್ರೋಟ್ ಗೋವಾ ಅಂತ ಅಂದ್ಬಿಟ್ಟು, ಅಂದರೆ ಬೀಟ್ರೋಟ್ ಕಲರ್.
ಹಾಂ, ಬೀಟ್ರೂಟ್ ಮಿನಿ ಗುವಾ ಇದೆ ಇದು.
ಹಾಂ,
ಇನ್ನೊಂದು ಅದರಲ್ಲೇ ಬೀಟ್ರೂಟಲ್ಲಿ ಮಿನಿ ಗುವಾ ಇದೆ.
ಇದು ಮಿನಿ ಗೋವಾನಾ?
ಹೌದು.
ಗೋವಾ ಗಾವಾ.
ಮತ್ತೆ ನಿಮಗೆ ಬಾಳೆಹಣ್ಣಲ್ಲಿ ನಮ್ಮ ಹತ್ರ ಇವಾಗ 20 ವೆರೈಟಿ ಎಕ್ಸ್ಟ್ರಾ ಇದೆ.
ಇದೇನಿದು ಟಿಶ್ಯೂ ಕಲ್ಚರ್ ಪ್ಲಾಂಟ್ ಇದು?
ಎಕ್ಸಾಟಿಕ್ಸ್. ಹೌದು sir, tissue culture plant.
Okay
So ಒಂದು ಗೊನೆ, ಎರಡು ಗೊನೆ, ಫಿಂಗರ್ ಬೆನ್ನ, ಟೇಬಲ್ ಲೆಮನು, ಸಾರಿ ಟೇಬಲ್ ಅಲ್ಲಿ ಬಿಡುವಂಥದ್ದು ಚಿಕ್ಕದು ಒಂದು 2 ಫೀಟ್ ಅಲ್ಲಿ ಬಿಡುವಂತ ಬಾಳೆ ವೆರೈಟಿಗಳೆಲ್ಲ ಇದೆ ನಮ್ಮಲ್ಲಿ.
ಓಕೆ, ಬನ. ಸೊ ನಿಮ್ಮಲ್ಲಿ ಎಲ್ಲ ಇದೆ.
ಹೌದು.
ಸೊ ಇದು ಬಂದ್ಬಿಟ್ಟು ಪೈನಾಪಲ್ ಇದು?
ಹೌದು, ಮೆದುಸಾ ಪೈನಾಪಲ್ ಅಂತ.
ಇದು ಪೈನಾಪಲ್, ಆ ಕಡೆದು ಡ್ರ್ಯಾಗನ್.
ಹೌದು
ಸೊ ನಿಮ್ಮಲ್ಲಿ ಅಪ್ರಾಕ್ಸಿಮೇಟ್ಲಿ ಎಷ್ಟು ಫ್ರೂಟ್ಸ್ ವೆರೈಟೀಸ್ ಇದೆ?
ಸರ್, ಇವಾಗ 300 ವೆರೈಟಿ ಇದೆ ಸರ್. ಹಾಂ, ನರ್ಸರಿಲಿ.
300 ವೆರೈಟೀಸ್ ಇದೆ. ಅಂದ್ರೆ ಈಗ ನಿಮ್ಮ ಒಂದು ನರ್ಸರಿಗೆ ಬಂದ್ರೆ ನಮಗೆ ಒಂದು ಹಣ್ಣಿನ ಲೋಕಕ್ಕೆ ಹೋದ್ವಿ ಅಂತ ಅನ್ಸುತ್ತಾ?
ಹೌದು ಸರ್.
ಇದು ಬಂದ್ಬಿಟ್ಟು ನಿಮ್ದೇನಾ?
ಇಲ್ಲ ಸರ್, ನಮ್ದಿಲ್ಲ. ಹಾಂ,
ಓಕೆ, ಅಂದ್ರೆ ನಿಮ್ಮಲ್ಲಿ ಗಾವಾ ಎಲ್ಲ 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 ವೆರೈಟಿ ಕೂಡ ಇದೆ.
ಎಲ್ಲ ವೆರೈಟಿನೂ ಇದೆ ಸರ್. ಹಾಂ, ರೆಡ್ ಡೈಮಂಡ್ ಇದೆ, ಬ್ಲ್ಯಾಕ್ ಡೈಮಂಡ್ ಇದೆ, ಆಯ್ತಾತ್ರಿ, ಮತ್ತೆ
ಓಕೆ ಓಕೆ ಹಾಂ, ಹೇಳಿ.
ಸೀಡ್ಲೆಸ್.
ಓಕೆ.
ಸೊ ಅದೆಲ್ಲ ವೆರೈಟಿ, ನ್ಯೂ ವೆರೈಟಿಗಳೆಲ್ಲ ಇದೆ.
ಸೊ ಇದು ಯಾವ?
ಸರ್, ಇದು ಬಂದು ಥೈಲ್ಯಾಂಡ್ ವೆರೈಟಿ. ಇದು ಬಂದು ಲಾಂಗ್ ಬರುತ್ತೆ ಗ್ರೀನು.
ಓಕೆ
ಮತ್ತೆ ಇದು ಗಂಟ್ಲಲ್ಲಿ ಇಟ್ಕೊಳ್ಳೋಂಥದ್ದು ಏನಿರಲ್ಲ, ಫುಲ್ ಸಾಫ್ಟ್ ಆಗಿರತ್ತೆ.
ಓಕೆ
ಮತ್ತೆ ಇದು ಕಮರ್ಷಿಯಲ್ ಆಗಿ ಬೆಳೆಯುವಂಥ ಗಿಡ.
ಕಮರ್ಷಿಯಲ್ ಆಗಿ ಇದು ಏನು ಗಿಡ ಸರ್ ಇದು?
ಹೌದು ಸರ್, ವಾಟರ್ ಆಪಲ್ ಇದು.
Water apple.
ಹಾ.
ಸೊ ಎಲ್ಲ ಥರ ಗಿಡ ಇದೆ ನಿಮ್ಮ ಒಂದು ಫಾರ್ಮಲ್ಲಿ. ಅದು ಬಿಟ್ಟರೆ ಬೇರೆ ಇನ್ನೇನು ಸರ್?
ಸರ್, ಇದು ಬಂದು ಮ್ಯಾಂಗೋಸ್ಟೀನ್ ಅಂತ.
ಇದು ಯಾವ ಥರ ಫ್ರೂಟ್ ಸರ್ ಇದು? ಮ್ಯಾಂಗೋಸ್ಟಿನ್.
ಹೌದು ಸರ್, ಚಾಮ್ಲಿಂಗ.
ಸೊ ಇದು ಸ್ಟ್ಯಾಂಬ್ಲಿಂಗ್.
ದ್ರಾಕ್ಷಿ ತರ ಗೊಂಚಲು ಗೊಂಚಲಾಗಿ ಹಣ್ಣು ಬಿಡತ್ತೆ, ಸೇಮ್ ಫ್ಲೇವರ್ಸ್ ಇರತ್ತೆ.
ಓಕೆ, ಅಂದರೆ ಯೂಶಲಿ ನಿಮ್ದೆಲ್ಲ ಎಕ್ಸಾಟಿಕ್ ಫ್ರೂಟ್ಸ್ ಜಾಸ್ತಿ ಇದೆ ನಿಮ್ಮಲ್ಲಿ.
ಹೌದು ಸರ್.
ಇದು ಬಂದ್ಬಿಟ್ಟು ನೋನಿ ಪ್ಲಾಂಟ್ ಅಲ್ಲ,
ಹೌದು, ಮೆಡಿಸಿನ್ ಪ್ಲಾಂಟ್ಸ್.
Medicinal plants.
ಹಾಂ
ಸರ್, ಈಗ ಈ ಒಂದು ಮೇಳದಲ್ಲಿ ನಿಮಗೆ ಜನಗಳ ರೆಸ್ಪಾನ್ಸ್ ಯಾವ ತರ ಇದೆ?
ಸರ್, ತುಂಬಾ ಚೆನ್ನಾಗಾಗಿದೆ ಸರ್.
ತುಂಬಾ ಚೆನ್ನಾಗಿದೆಯಾ?
ಹಾಂ ಹೌದು, ನಾವು ಊಹೆ ಮಾಡಿದ್ಕಿಂತ ಜಾಸ್ತಿ ಬೇಡಿಕೆ ಬಂದಿದೆ ಇವಾಗ.
ಬೇಡಿಕೆ ಬಂದಿದೆ. ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮ ಒಂದು ಕಿಯೋಸ್ಕ್ ಅಲ್ಲಿ ಸುಮಾರು ಜನ ಎಲ್ಲ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ.
ಹಾಂ ಹೌದು
ಏನ್ ಹೇಳ್ತೀರಾ, ಈಗ ಜನಗಳು ಈ ಒಂದು ಮೇಳಕ್ಕೆ ಬರ್ತಾ ಇದಾರಲ್ವಾ, ಸೊ ಯೂಶಲಿ ರೈತರು ಕೂಡ ಬರ್ತಾ ಇದ್ದಾರೆ.
ಹೌದು
ಸೊ ಅವ್ರೇನಾದ್ರು ಬಂದು ಕಮರ್ಷಿಯಲ್ ಆಗಿ ನಾವು ಈ ತರ ಪ್ಲಾಂಟ್ಸ್ ಬೆಳಿಬೇಕು, ಈ ತರ ಫ್ರೂಟ್ಸ್ ಬೆಳಿಬೇಕು, ಎಕ್ಸಾಟಿಕ್ ಫ್ರೂಟ್ಸ್ ಬೆಳಿಬೇಕು ಅಂತ ಏನಾದ್ರು ಎನ್ಕ್ವೈರಿ ಮಾಡ್ತಾ ಇದ್ದೀರಾ?
ಸರ್, ಮಾಡ್ತಿದ್ದಾರೆ ಎಲ್ಲರೂ. ನಮ್ಮ ವೆದರ್ ಅಲ್ಲಿ ಯಾವ್ದು ಬರುತ್ತೆ, ಯಾವ್ದು ಸೂಟೇಬಲ್ ಆಗತ್ತೆ, ಇಲ್ಲಿ ಯಾವ್ದು ಇಳುವರಿ ಬರುತ್ತೆ ಆ ತರದೆಲ್ಲ ಕೇಳ್ಕೊಳ್ತಿದ್ದಾರೆ. ಆ ತರದ ಗಿಡಗಳನ್ನ ಕೂಡ ಪರ್ಚೇಸ್ ಮಾಡ್ತಿದ್ದಾರೆ. ಕೆಲವರೆಲ್ಲ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ.
Fine sir. ಈಗ ನೀವು ರೈತರಿಗೆ ಒಂದು ರೀಸನಬಲ್ ಪ್ರೈಸ್ ಅಲ್ಲಿ ನೀವು ಕೊಡ್ತಾ ಇದ್ದೀರಾ.
ಹೌದು ಸರ್, ರೈತರಿಗೆ ಫುಲ್ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ನಾವು.
ಓಕೆ, ಫೈನ್ ಸರ್. ತಮ್ಮ ಒಂದು ಅಡ್ರೆಸ್ಸು ಮತ್ತೆ ಫೋನ್ ನಂಬರ್ ಇನ್ನೊಂದ್ಸರಿ ಹೇಳ್ಬೋದು.
ಸರ್, ನಮ್ದು ಬಂದು ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು, ಕಂಸಾಗರ, ಶ್ರೀ ನಂದಿ ನರ್ಸರಿ ಅಂತ. ನಮ್ಮ ಫೋನ್ ನಂಬರ್ ಬಂದು 9036641931.
Okay, thank you.
Okay.